Jai shree Ram. ಎಲ್ಲರಿಗೂ ramanavamiಯ ಶುಭಾಶಯಗಳು. ಶ್ರೀರಾಮಚಂದ್ರ ಪ್ರಭುಗಳು ನಮ್ಮೆಲ್ಲರಿಗೂ ಒಳ್ಳೆಯದನ್ನ ಮಾಡ್ಲಿ. ಸೊ ನಾನು ಇವತ್ತಿನ ವಿಡಿಯೋದಲ್ಲಿ ಯಾವುದೇ ತರದ ಟಿಪ್ನ ಶೇರ್ ಮಾಡ್ತಾ ಇಲ್ಲ. ನನಗೆ rama ಮತ್ತೆ ಆಂಜನೇಯರ ಒಂದು ಕಥೆಯನ್ನ ನಿಮ್ ಜೊತೆ ಶೇರ್ ಮಾಡ್ಕೋಬೇಕು ಅನ್ನಿಸ್ತು. ಹೀಗೆ ನಾನು ಎಲ್ಲೋ ಸೋಷಿಯಲ್ ಮೀಡಿಯಾದಲ್ಲಿ ಕೇಳಿದಾಗ ನನಗೆ ತುಂಬಾ ಸಂತೋಷ ಆಗಿತ್ತು, ತುಂಬಾ ಒಂಥರ ಖುಷಿ ಆಗಿತ್ತು ನನಗೆ ಆ ಕಥೆನ ಕೇಳಿ. ಸೊ ಅದಕ್ಕೋಸ್ಕರ ನಾನು ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಇವತ್ತಿನ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಒಂದ್ಸಲ ಶ್ರೀರಾಮಚಂದ್ರ ಪ್ರಭುಗಳು ಆಂಜನೇಯನ್ನ ಕರೆದ್ಬಿಟ್ಟು, ಆಂಜನೇಯ, ಈ ಭೂಮಿ ಮೇಲೆ ನಾನು ಬಂದಂತ ಎಲ್ಲಾ ಕೆಲಸಗಳು ಮುಗ್ದಿದೆ, ನಾನೀಗ ಮತ್ತೆ ವಾಪಸ್ಸು ವೈಕುಂಠಕ್ಕೆ ಹೋಗ್ಬೇಕು. ನನ್ನ ಪ್ರಿಯವಾದ ಭಕ್ತ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು, ಅಥವಾ ಗೆಳೆಯ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ನೀನು ನನ್ನ ತುಂಬಾ ಆಪ್ತನಾಗಿರುವಂತವನು ಭೂಮಿ ಮೇಲೆ, ಸೊ ನೀನು ನನ್ನ ಜೊತೆ ಬಂದ್ಬಿಡು ಅಂತ ಶ್ರೀರಾಮಚಂದ್ರ ಪ್ರಭುಗಳು ಕೇಳ್ತಾರೆ ಆಂಜನೇಯನ್ನ. ಆಗ ಆಂಜನೇಯ ಹೇಳ್ತಾರೆ, ಆಯ್ತಪ್ಪ, ನೀನ್ ಕರೀತಾ ಇದೀಯಾ ಅಂತ ಅಂದ್ರೆ ಬರ್ದೇ ಇರೋಕೇನು, ನಾನ್ ಖಂಡಿತವಾಗ್ಲೂ ಬರ್ತೀನಿ. ಆದ್ರೆ ನೀನು ವೈಕುಂಠದಲ್ಲಿ ಸಹಿತ ನನಗೆ ಶ್ರೀರಾಮಚಂದ್ರ ಪ್ರಭುಗಳ ರೂಪದಲ್ಲೇ ಇರ್ತೀಯಾ ಅಂತ ಆಂಜನೇಯ ಕೇಳ್ತಾರೆ. ಆಗ rama, ಇಲ್ಲಪ್ಪ, ನಾನು ಈ ಭೂಮಿ ಮೇಲೆ ಬಿಟ್ಟು ಹೊರಟ ತಕ್ಷಣ ನನ್ನ ಈ ಅವತಾರ ಎಲ್ಲಿಗೆ ಮುಗಿಯತ್ತೆ, ನಾನು ವೈಕುಂಠದಲ್ಲಿ ಮಹಾವಿಷ್ಣುವಿನ ರೂಪದಲ್ಲಿ ಇರ್ತೀನಿ, ಮಹಾವಿಷ್ಣುವಿನ ರೂಪದಲ್ಲೇ ನಾನು ಅಲ್ಲಿ ಇರ್ಬೇಕು ಅಂತ ಶ್ರೀರಾಮಚಂದ್ರ ಪ್ರಭುಗಳು ಹೇಳ್ತಾರೆ. ಆಗ ಆಂಜನೇಯ, ಇಲ್ಲ ನನ್ನಪ್ಪ, ಹಾಗಾದ್ರೆ ನಾನ್ ನಿನ್ ಜೊತೆ ಬರೋದಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂದ್ರೆ ನನ್ಗೆ ತುಂಬಾ ಪ್ರಿಯವಾಗಿರೋದು ಅಂತ ಅಂದ್ರೆ ಶ್ರೀರಾಮನ ಅವತಾರ. ಈ ರಾಮನ ಅವತಾರನ ನಾನು ನೋಡ್ತಾ ಕಣ್ ತುಂಬ್ಕೊಳ್ತಾ, ಜೊತೆಲಿ ಶ್ರೀರಾಮನಾಮ ಸ್ಮರಣೆನ ಮಾಡ್ತಾ, ನಿನ್ನನ್ನ ಪ್ರೀತಿಯಿಂದ ಭಕ್ತಿಯಿಂದ ರಾಮನಾಮ ಸ್ಮರಣೆ ಮಾಡುವಂತ ನಿನ್ನ ಭಕ್ತರ ಮಧ್ಯದಲ್ಲಿ ಇರ್ತಾ ನಾನು ಈ ಭೂಮಿ ಮೇಲೆ, ಭೂಮಿ ಇರೋ ತನಕ, ನಾನಿರೋ ತನಕನು ರಾಮನಾಮ ಸ್ಮರಣೆ ಮಾಡ್ತಾ, ರಾಮನಾಮ ಸ್ಮರಣೆನ ಕೇಳ್ತಾ ನಾನು ಇಲ್ಲೇ ಉಳಿದು ಬಿಡ್ತೀನಿ ನನ್ನಪ್ಪ. ನಾನು ವೈಕುಂಠಕ್ಕೆ ಬಂದ್ರೆ ಮಹಾವಿಷ್ಣುವಿನ ರೂಪದಲ್ಲಿ ನಿನ್ನನ್ನ ನೋಡೋದಕ್ಕಿಂತ ನಾನು ಭೂಮಿ ಮೇಲಿದ್ದು ನಿನ್ನ ಶ್ರೀರಾಮನ ಅವತಾರದಲ್ಲಿ ನೋಡೋದೇ ನನಗೆ ತುಂಬಾ ಸಂತೋಷ ಅಂತ ಹೇಳ್ತಾರೆ. ಆಗ ಶ್ರೀರಾಮಚಂದ್ರ ಪ್ರಭುಗಳಿಗೆ ತುಂಬಾ ಖುಷಿಯಾಗಿ ಆಂಜನೇಯನ ಒಪ್ಕೋತಾರೆ. ನೀವ್ ಯಾವಾಗ್ಲೇ ಆಂಜನೇಯನ ದೇವಸ್ಥಾನಕ್ಕೆ ಹೋದ್ರು ಆಂಜನೇಯನ ನೆನ್ಸ್ಕೊಳ್ಳೋದ್ರ ಬದಲು rama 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 ಅನ್ನಿ, ಆಂಜನೇಯ ನಿಮ್ ಕಡೆ ತಿರುಗಿ ನೋಡ್ತಾನೆ. ಯಾವಾಗ್ಲೇ ನೀವು ರಾಮಚಂದ್ರ ಪ್ರಭುಗಳ ದೇವಸ್ಥಾನಕ್ಕೆ ಹೋದಾಗ ಆಂಜನೇಯ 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 ಅಂತ ಹನುಮಂತನನ್ನ ನೆನ್ಸ್ಕೊಳ್ಳಿ. ಆಗ ರಾಮಚಂದ್ರ ಪ್ರಭುಗಳು ನಿಮ್ಮನ್ ಕಡೆ ತಿರುಗಿ ನೋಡ್ತಾರೆ. ಸೊ ಯಾಕೋ ಹೇಳ್ಬೇಕು ಅನ್ನಿಸ್ತು, ಶೇರ್ ಮಾಡ್ಕೋಬೇಕು ಅನ್ನಿಸ್ತು, ಅದಕ್ಕೋಸ್ಕರ ಮಾಡ್ಕೊಂಡೆ. ಸೊ ಎಲ್ಲಾರ್ಗೂ ಮತ್ತೊಮ್ಮೆ ramanavamiಯ ಶುಭಾಶಯಗಳು. Jai shree Ram.